ಬಂಧುಗಳೇ ನಮಸ್ಕಾರ. ನಮ್ಮ ಹಾಸನದ ದುರ್ವ್ಯವಸ್ಥೆ ನೋಡಿ. ಏನೋ ಹಾಸನದ ಜಿಲ್ಲಾ ಆಸ್ಪತ್ರೆ ಒಂದು ಕೌಂಟ್ರಲ್ಲಿ ಒಂದು ಇನ್ನೂರು ಜನ ನಿಂತವ್ರೆ. ಇವ್ರಿಗೆ ಒಂದು ಕೌಂಟ್ರ್ ಅವ್ರು ಹೇಗೆ ಮೆಡಿಸಿನ್ ಕೊಡ್ತಾರೆ? ಆ, ಜನ ಯಾಕೆ ಸರ್ಕಾರ ಆಸ್ಪತ್ರೆ ಬರಲ್ಲ ಅಂದ್ರೆ ಇದೇ ಉದ್ದೇಶಕ್ಕೋಸ್ಕರನೇ ಬರಲ್ಲ. ಇಲ್ಲೇ ಮೆಡಿಸಿನ್ ತಗೊಂಡು ಹೋಗೋಣಷ್ಟಿಗೆ ಪೇಷಂಟ್ ಇರ್ತಾರೆ ಅಲ್ವಾ ಗೊತ್ತಿಲ್ಲ, ಅಂತ ಅವ್ಯವಸ್ಥೆ. ಈಗ ನಾನು ಡಿ ಎಚ್ ಒ ಹತ್ರ ಮಾತಾಡಿದ್ರೆ ಹೇಳ್ತಾರೆ ಊಟ ಟೈಮು, ಹಾಗಾಗಿ ದಯವಿಟ್ಟು ಒಂದು ಅರ್ಧ ಗಂಟೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ. ಖಂಡಿತ ಅಡ್ಜಸ್ಟ್ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ನೀವು ಹಾಕ್ಲೇಬೇಕು ಅಂದಾಗ ಈಗಲೇ ಡೈರೆಕ್ಟ್ರಿಗೆ ಹೇಳ್ತೀನಿ, ಇನ್ನೊಬ್ರು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ದಯವಿಟ್ಟು ಜನ ನೀವೆಲ್ಲ ಯಾಕೆ ನಿಂತಿದ್ದೀರಿ? ನಿಮ್ಗೆಲ್ಲ ಬಾಯಿಲ್ವಾ? ಬಾಯಿಲಿಲ್ವಣ್ಣ? ಹಾ, ಕೇಳಬೇಕು. ಒಬ್ಬ ಎಷ್ಟು ಜನ ಕೊಡ್ತೀಯಪ್ಪ ನೀನು ಅಂತ ಕೇಳಬೇಕು. ಹಾ, ಅಲ್ಲ ಎಲ್ಲರೂ ಮಾತಾಡ್ತೀರಿ, ಇಂಥ ವ್ಯವಸ್ಥೆ ಕೇಳಕ್ ಯಾರಿಗೂ ಧೈರ್ಯ ಇಲ್ವಾ? ಏನ್ ಕೆ ಆರ್ ಎಸ್ ಪಕ್ಷದವ್ರ ಬರ್ಬೇಕಾ, ಇನ್ನೊಬ್ರು ಬರ್ಬೇಕಾ? ರೇ ರೀ ಸ್ವಾಮಿ ಕೌಂಟ್ರೆ, ಯಾಕ್ರಿ ಒಬ್ರಿಗೆ ಎಷ್ಟ್ರಿ ಕೊಡ್ತೀರಿ ನೀವು? ಒಬ್ರು ಕೊಡಕ್ಕಾಗುತ್ತೆ ರೀ ಎಲ್ಲರಿಗೂ? ಹಾ ಹಾ ಯಾರು ಅವನಿಗೆ ಹೇಳಿ ಒಬ್ಬರೇ ಬಾಯ್ ಬಾಗ್ಲಾಕೋ, ನೀನು ಯಾಕೆ ಕೂತಿದೀಯ ಅಂತ ಕೇಳಿ. ಪಾಪ ಒಬ್ಬ ಎಷ್ಟು ಜನಕ್ಕೆ ಅಂತ ಕೊಡ್ತಾನೆ. ಅವ್ರು ಹೇಳ್ತಾರೆ, ಅಪ್ಪ ನಿನ್ ಕೈಲಿ ಒಬ್ಬ ಕೈಲಿ ಆಗಲ್ಲ ಅಲ್ವಾ, ಅವನ ಬೈಬೇಡಿ, ಪಾಪ ಅವ್ನು ಇದ್ದಿದ್ರೆ ಕೊಡ್ತಾವನಲ್ವಾ, ಅವನನ್ನ ಬಿಟ್ಬಿಡಿ, ಬಾಗ್ಲಾಕಪ್ಪ ನೀನು ಅಂತ ಹೇಳಿ. ಊಟಕ್ಕೆ ಇಷ್ಟು ದೊಡ್ಡ ಆಸ್ಪತ್ರೆಯಲ್ಲಿ ಒಬ್ರು ಎಷ್ಟು ಜನಕ್ಕೆ ಔಷಧಿ ಕೊಡೋಕ್ಕಾಗುತ್ತೆ? ಇವ್ರಿಗೆಲ್ಲ ಕೊಡ್ತೀನಿ ಅಂತಂದ್ರೆ ಇಡೀ ರಾತ್ರಿ ಹನ್ನೆರಡು ಗಂಟೆ ಯಾರು ಕೊಟ್ಟು ಮುಗ್ಸಕ್ಕಾಗಲ್ಲ. ಆ ನೀವೆಲ್ಲ ಕೇಳ್ಬೇಕಲ್ವ, ಒಬ್ಬಂಗೆ ಎಷ್ಟು ಗಂಟೆ ಕೊಡ್ತೀಯ ಅಂತ. ಸುಮ್ಮನೆ ಅಲ್ಲ, ಎಲ್ಲ ದೇವ್ರು ಆ ಈ ದೇವಸ್ಥಾನದಲ್ಲಿ ದೇವ್ರನ್ನ ನಿಲ್ಸಿರ್ತಾರಲ್ಲ ಸಾಲಕ್ಕೆ. ರೇ ರೇ ಇವ್ರೇ ನಿಮ್ಮ ಡೈರೆಕ್ಟರ್, ರೇ ನಿಮ್ಮ ಡೈರೆಕ್ಟರ್ಗೆ ಫೋನ್ ಮಾಡಿ ಬರಕ್ ಹೇಳ್ರಿ, ನಾನು ಡಿ ಎಚ್ ಹೋಗಿ ಮಾಡಿದ್ದೀನಿ, ಆಗಲ್ಲ ಅಂತೇಳಿ ಗಲಾಟೆ ಮಾಡ್ತಾವ್ರೆ ಅಂತೇಳಿ.
ಡ್ಯೂಟಿ ನಿಮ್ಗೆ ಯಾಕೆ ಪಾಪ
ಅಲ್ಲ, ಗಲಾಟೆ ಮಾಡ್ತಾವ್ರೆ, ಕೆ ಆರ್ ಎಸ್ ಪಕ್ಷದವ್ರು ಬಂದವ್ರೆ, ಜನ ಗಲಾಟೆ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ಹೇಳಿ ಅವ್ರಿಗೆ.
ಹೇಳಿವ್ರೆ, ಕರ್ಸಿವ್ರೆ.
ಇಲ್ಲ ನಿಮ್ಮನ್ನೇ ಬಾಗ್ಲಾಕ್ತೀನಿ, ಈಗ ನಿಮ್ಮನ್ನೇ ಕೊಡ್ಬಿಟ್ಟು ಬಾಗ್ಲಾಕ್ತೀನಿ ನೋಡಿ ನಾನು.
ಯಾಕೆ ಗೊತ್ತಾ, ಇಲ್ಲಿ ಜನ ಎಲ್ಲಿ ಊ- ಊಟ ಇಲ್ದೇನೆ ನಿಂತ್ಬಿಟ್ಟು ಇನ್ನೇನು
ಎಲ್ಲ ಅದ್ ಹೆಂಗೆ ಅದ್ ಅಲ್ಲ, ಇನ್ನು ಎಷ್ಟು ವರ್ಷ ಬಾಯಿ ಮುಚ್ಕೊಂಡಿರ್ಬೇಕು ಅಂತ ಆ, ಅನ್ಕೊಂಡಿದ್ರೆ ಗೊತ್ತಿಲ್ಲ. ಈ ದೇವಸ್ಥಾನದಲ್ಲಿ ದೇವ್ರನ್ನ ವಿಗ್ರಹಗಳನ್ನ ಸಾಲಾಗಿ ನಿಂತಿರ್ತಾರಲ್ಲ ಆ ಕೋಟಿಲಿಂಗದಲ್ಲಿ, ಆ ತರ ಸುಮ್ಮನೆ ಎಲ್ಲ ದೇವ್ರ ನಿಂತಂಗ್ ನಿಂತಿರ್ತೀರಿ. ಆ ಉಗಿಬೇಕು ಮಕ್ಕೆ, ಅಲ್ಲ ಉಗಿಬೇಕು ಮಕ್ಕೆ. ಈಗ ನಾನು ಡಿ ಎಚ್ ಹೋಗಿ ಫೋನ್ ಮಾಡಿದ್ಕೆ ಈಗ ಒಂದ್ ಹತ್ತು ನಿಮಿಷ ಕಳ್ಸ್ಕೊಡ್ತೀನಿ ಅಂತ ಅಂದ್ರು.
ಈಗ ಈಗ ಬರ್ತಾರೆ.
ಆ? ಕೇಳಿ, ಎಲ್ಲ ಆಫೀಸ್ ಐತೆ, ಯಾರು ನಾಲ್ಕು ಜನ ನಿಂತ್ಕೊಳ್ಳಿ, ಉಳ್ದಾರ ಹೋಗಿ ಗಲಾಟೆ ಮಾಡಿ. ಅಣ್ಣ ಕೇ ಬರೀ ಮಾತಲ್ಲಿ ಕೇಳಿದ್ರೆ ಆಗಲ್ಲ, ಒದಿಬೇಕು ಹಿಡ್ಕೊಂಡು, ಅವಾಗ್ಲೇ ಬುದ್ಧಿ ಕಲಿಯೋದು. ಈ ಡಿ ಎಚ್ ಹೋಗಿ ನಾಲ್ಕು ಸಲ ಫೋನ್ ಮಾಡಿದ್ಕೆ ಆಗ ಎತ್ತಿದ್ರು, ಆಯ್ತಾ? ಆಗ ಹೇಳಿದ್ರು ಇನ್ನು ಹತ್ತು ನಿಮಿಷದಲ್ಲಿ ಕಳ್ಸ್ಕೊಡ್ತೀನಿ ಅಂತ ಹೇಳ್ತಾರೆ. ಕೇಳ್ಬೇಕು, ಎಲ್ಲರೂ ಕೇಳ್ಬೇಕು, ಎಲ್ಲರಿಂದನೂ ಆಗೋದು, ಒಬ್ರಿಂದ ಏನು ಮಾಡಕ್ಕಾಗಲ್ಲ. ಹಾ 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 ಮತ್ತೆ ಎಷ್ಟು ಕಷ್ಟ ಇದೆ ನೋಡಿ. ಆಯ್ತು, ಎಲ್ಲರಿಗೂ ನಮಸ್ಕಾರ. ಬಂಧುಗಳೇ ನಮಸ್ಕಾರ. ನಮ್ಮ ಹಾಸನದ ದುರ್ವ್ಯವಸ್ಥೆ ನೋಡಿ. ಏನೋ ಹಾಸನದ ಜಿಲ್ಲಾ ಆಸ್ಪತ್ರೆ ಒಂದು ಕೌಂಟ್ರಲ್ಲಿ ಒಂದು.